ಹಾಯ್ ಎಲ್ರಿಗೂ ನಮಸ್ಕಾರ, Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ, ನೀವು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋದಲ್ಲಿ ಬಂದು ನಾನು ನಿಮಗೆ ಸೀರೆಗೆ ಅಂದರೆ ನಾವು ಜಿಗ್ಜಾಗ್ ರೀತಿ, ನಮ್ಮ ಹತ್ರ ಜಿಗ್ಜಾಗ್ ಮಿಷಿನ್ ಇಲ್ಲ, ನಾವು ಅಂದರೆ ಅದು ಎಮರ್ಜೆನ್ಸಿಯಾಗಿ ನಮಗೆ ಜಿಗ್ಜಾಗ್ ಮಾಡಿಸ್ಬೇಕು ಅಂದರೆ ನಾವು ಯಾವಾಗಲೂ ಜಿಗ್ಜಾಗ್ನೇ ಮಾಡ್ಕೋತಾ ಇರ್ತೀವಿ, ನಮಗೆ ಜಿಗ್ಜಾಗ್ ಮಾಡ್ಕೊಳ್ಳೋಕ್ಕೆ ಮಿಷಿನ್ ಇಲ್ಲ, ನಾವು ಹಳ್ಳಿ ಕಡೆ ಇರೋದು, ಸಿಟಿಗೆ ಹೋಗಿ ನಾವು ಜಿಗ್ಜಾಗ್ ಮಾಡ್ಕೋಬೇಕು ಅನ್ನೋರು ಜಿಗ್ಜಾಗ್ ಥರನೇ ಬರುತ್ತೆ ಅಂತ ಅಂದರೆ ನೀವು ನಾರ್ಮಲ್ ಮಿಷಿನಲ್ಲಿ ಜಿಗ್ಜಾಗ್ ಥರ ಮಾಡ್ಕೋಬೋದು. ಯಾವ ಥರ ಅಂತಂದರೆ ನಾನು ಆವಾಗಲೇ ಮೊದಲೇ ತಿಳಿಸ್ಕೊಟ್ಟಿದ್ದೆ, ನಾನು ಬ್ಲೌಸ್ಗೂ ಕೂಡ ಪೀಕೋ ಹಾಕೋದನ್ನು ಹೇಳ್ಕೊಟ್ಟಿದ್ದೆ. ನಾನು ಯಾವ ಥರ ಪೀಕೋ ಹಾಕಬೇಕು, ನಾರ್ಮಲ್ ಮಿಷಿನಿಂದ ಅರ್ಜೆಂಟಾಗಿ ಎಮರ್ಜೆನ್ಸಿಗೆ ಬೇಕು ಅಂತಂದರೆ ಪೀಕೋ ಹಾಕೊಳ್ಳಿ ಅಂತಲೂ ನಾನು ನಿಮಗೆ ಬ್ಲೌಸ್ಗೆ ಹಾಕಿ ಒಂದು ವೀಡಿಯೋನ ಕೂಡ ಹಾಕಿದ್ದೀನಿ, ನೀವು ನೋಡಿ ಕಲ್ತ್ಕೋಬೋದು. ಫಸ್ಟು ನೀವು ಯಾವುದಾದ್ರೂ ಒಂದು ಸಣ್ಣ ಪೀಸ್ಗೆ ನೀವು ಫಸ್ಟು ಪೀಕೋ ಹಾಕಿ ಪ್ರಾಕ್ಟೀಸ್ ಮಾಡಿಕೊಂಡು ಆ ನಂತರ ಬೇಕಾದ್ರೆ ನಿಮಗೆ ಎಮರ್ಜೆನ್ಸಿ ಇತ್ತು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ಕೂಡ ಪೀಕೋ ಮಿಷಿನ್ ಥರನೇ ಬರುತ್ತೆ, ಅಷ್ಟು ಪರ್ಫೆಕ್ಟಾಗೂ ಕೂಡ ಬರುತ್ತೆ ಪೀಕೋ ಮಿಷಿನ್ ಥರನೇ ನಾರ್ಮಲ್ ಮಿಷಿನಲ್ಲೂ ಕೂಡ. ಅದನ್ನು ನೀವು ನಿಮ್ಮ ಬ್ಲೌಸ್ಗೆ ಎಮರ್ಜೆನ್ಸಿ ಅಂದರೆ ನೀವು ಕೂಡ ಪೀಕೋನ ಹಾಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ನಾನು ಇವತ್ತಿನ ವೀಡಿಯೋದಲ್ಲಿ ಸೀರೆಗೆ ಪೀಕೋ ಹಾಕೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹತ್ರ ಜಿಗ್ಜಾಗ್ ಮಿಷಿನ್ ಇಲ್ಲ, ಅದರಿಂದ ನಾವು ಸೀರೆಗೆ ಪೀಕೋ ಕೂಡ ಹಾಕೋಬೋದು. ಅದು ಸೇಮ್ ಜಿಗ್ಜಾಗ್ ಥರನೇ ಕಾಣುತ್ತೆ, ತುಂಬ ಪರ್ಫೆಕ್ಟಾಗಿ ಕಾಣುತ್ತೆ, ತುಂಬ ನೀಟಾಗಿ ಜಿಗ್ಜಾಗ್ ಥರನೇ ಕೂತ್ಕೊಳ್ಳುತ್ತೆ. ಅಂದರೆ ಸೀರೆಗೆ ಜಿಗ್ಜಾಗ್ ಮಿಷಿನೇ ಇದೆ, ಬಟ್ ನಮ್ಮ ಹತ್ರ ಇವಾಗ ಅರ್ಜೆಂಟ್ ಹಾಕೋಬೇಕು ಅಂತಂದರೆ ಎಮರ್ಜೆನ್ಸಿ ಬೇಕು ಅಂತಂದರೆ ನಮ್ಮ ಹತ್ರ ಇವಾಗ ಜಿಗ್ಜಾಗ್ ಮಿಷಿನ್ ಇಲ್ಲ, ಅದಕ್ಕೋಸ್ಕರ ನೀವು ಪೀಕೋ ಮಾಡ್ಕೋಬೋದು. ಸೀರೆ ಬಾರ್ಡ್ರಿಗೆ ನೀವು ಪೀಕೋ ಮಾಡ್ಕೊಂತು ಮಾಡ್ಕೊಂತು ಅಂತಂದರೆ ಅದು ಕೂಡ ನಿಮಗೆ ಜಿಗ್ಜಾಗ್ ಟೈಪಲ್ಲೇ ಕಾಣುತ್ತೆ. ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಬಟ್ ಪೀಕೋ ಮಿಷಿನ್ ಪೀಕೋ ಅಂತ ನಾರ್ಮಲ್ ಮಿಷಿನಲ್ಲಿ ಪೀಕೋ ಹಾಕೊಂಡ್ರೆ ಅದು ಸ್ವಲ್ಪ ಜಿಗ್ಜಾಗ್ ಥರನೇ ನೂಲಳಿಯೆಲ್ಲ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ, ಅಷ್ಟು ಸಣ್ಣದಾಗಿಯೇ ಕೂತ್ಕೊಳ್ಳುತ್ತೆ. ಅಂದರೆ ನೀವು ಒಂದು ಜಿಗ್ಜಾಗ್ ಮಾಡಿಸ್ತು ಅಂತಂದರೆ ಅದು ಒಂದು ಹೊಲಿಗೆ ನೀವು ಐರನ್ ಮಾಡಬೇಕಾಗಿರ್ಬೋದು, ಏನಾಗಿರ್ಬೋದು, ಒಂದು ಅದೊಂದು ಹೊಲಿಗೆ ಬಿಟ್ಟೋಯ್ತು ಅಂದರೆ ಫುಲ್ಲು ಎಲ್ಲ ಬಿಟ್ಟು ಬಿಟ್ಟೋಗ್ಬಿಡುತ್ತೆ ಹೊಲಿಗೆ ಏಕ. ಬಟ್ ಪೀಕೋ ಹಾಕೊಂಡ್ರೆ ನೀವು ಅಂದರೆ ಸೀರೆ ಅಂಚಿಗೆ ಪೀಕೋ ಹಾಕೊಂತು ಅಂತಂದರೆ ನಿಮಗೆ ಯಾವುದೇ ರೀತಿ ಇದು ಹೊಲಿಗೆ ಬಿಡಲ್ಲ, ಲೈಫ್ ಲಾಂಗ್ ಹೊಲಿಗೆ ಇದ್ದ ಇದ್ದಂಗೆ ಇರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ನಾನು ಸೀರೆ ಅಂಚಿನ ಹೊಸ ಮೆಥಡಲ್ಲಿ ಯಾವ ಥರ ನೀವು ಸ್ಟಿಚ್ ಮಾಡ್ಕೋಬೇಕು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಇದು ಸೀರೆಗೆ ನಾನು ಹಾಕ್ತಾ ಇರೋದು ಸೀರೆ ಬಾರ್ಡರ್ಗೆ. ಸೀರೆ ಬಂದು ಸಯನ್ ಕಲರ್ ಇದೆ, ಸಯನ್ ಬ್ಲೂ ಥರ, ನೀವು ಆಕಾಶ ಕಲರ್ ಅಂತ ಹೇಳ್ತೀರಲ್ಲ, ಸಯನ್ ಕಲರ್, ಆ ಕಲರ್ ಇದೆ. ನಾನು ಬಂದು ಕೇಸ್ ಪಿನ್ಗೂ ಕೂಡ ಅದೇ ಕಲರ್ ಹಾಕ್ಕೊಂಡಿದ್ದೀನಿ, ಮತ್ತು ಮೇಲ್ಗಡೆ ದಾರ ಕೂಡ ನಾನು ಅದೇ ಕಲರ್ ಹಾಕ್ಕೊಂಡಿದ್ದೀನಿ. ಎರಡು ಕೂಡ ಸ್ಯಾರಿ ಯಾವ ಕಲರ್ ಇದೆ ಅದೇ ಕಲರ್ ಕೂಡ ನಾನು ಹಾಕ್ಕೊಂಡಿದ್ದೀನಿ. ಎರಡೂ ಹಾಕ್ಕೊಂಡು ಆನಂತರ ಸ್ಟಿಚ್ ಮಾಡಿ ಆನಂತರ ನಾನು ಅದಕ್ಕೆ ಒಂದು ಎಡ್ಜ್ಗೆ ನಾನು ಪೀಕೋ ಹಾಕ್ಕೊಂತ ಹೋಗಿದ್ದೀನಿ. ಅದು ಸ್ವಲ್ಪ ಸ್ವಲ್ಪನೇ ಮಡಿಸ್ಕೊಂಡು ಪೀಕೋ ಹಾಕೋಬೇಕಾಗುತ್ತೆ.
ನಾನು ಪೆ ತುಂಬ ಸೀರೆ ಸ್ವಲ್ಪ ಸ್ಮೂತ್ ಇತ್ತು, ಅದರಿಂದ ಸ್ವಲ್ಪ ಜಾರ್ಕೋತಾ ಇತ್ತು. ಆದರೂ ಕೂಡ ಸ್ವಲ್ಪ ಟೈಮ್ ಹಿಡಿಯುತ್ತೆ ಹೊಲಿಗೆ. ಆದರೆ ನಾರ್ಮಲ್ ಹೊಲಿಗೆ ಆದರೆ ಹಾಕೊಂಡು ಹೊರಟೋಗ್ಬಿಡ್ಬೋದು ಬೇಗ, ಮತ್ತು ಜಿಗ್ಜಾಗ್ ಕೂಡ ಬೇಗ ಮಾಡ್ಕೊಂಡು ಹೊರಟೋಗ್ಬಿಡ್ಬೋದು. ಬಟ್ ನಮಗೆ ಲೈಫ್ ಲಾಂಗ್ ಇರಬೇಕು ಅನ್ನೋದಾದರೆ ನೀವು ಸೀರೆ ಅಂಚ್ಗೂ ಕೂಡ ಪೀಕು ಹಾಕೋಬೋದು, ತುಂಬ ಚೆನ್ನಾಗಿ ಕೂಡ ಇರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗಲ್ಲ. ನೀವು ಯಾವಾಗಲೂ ಕೂಡ ಕೈನ ಸ್ವಲ್ಪ ಒದ್ದೆ ಮಾಡ್ಕೊಂತು ಅಂತಂದರೆ ಯಾವುದೇ ರೀತಿ ಸೀರೆ ಜಾರ್ಕೊಳ್ಳಲ್ಲ. ನಾನಿಲ್ಲಿ ನಿಮಗೆ ಒದ್ದೆ ಮಾಡ್ಕೊಂಡು ತೋರಿಸಿಲ್ಲ, ಹಾಗೆ ತೋರಿಸಿದ್ದೀನಿ. ತುಂಬ ಸಣ್ಣದಾಗಿ ಹಿಂಗೆ ಮಡಿಸಿದಾಗ ಅದು ಅಚ್ಚೆ ಥರ ಬರಬಾರ್ದು, ಹುಂಡ ಥರ ಬರಬೇಕು. ನೀವು ಯಾವಾಗಲೂ ಸೀರೆಗೆ ಪೀಕು ಹಾಕೋಬೇಕು ಅಂತಂದರೆ ಅಚ್ಚೆ ಚಪ್ಪೆ ಥರ ಮಾಡ್ಕೋಬಾರ್ದು, ಉಂಡೆ ಉಂಡೆ ಥರ ಬರಬೇಕು. ಆ ಥರ ಬಂದರೂ ಮಾತ್ರ ನಿಮಗೆ ನೀಟಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಯಾವಾಗಲೂ ಕೂಡ ನಾನು ತೋರಿಸ್ತಾ ಇದ್ದೀನಿ, ಹಿಂದೆ ಆ ಕಡ್ಡಿ ಮೇನ್ ಇಂಪಾರ್ಟೆಂಟು. ಯಾಕಂದರೆ ನೀವು ಸ ಮಿಷಿನ್ ಮೋಟ್ರಾರ ಹಾಕೊಂಡಿರ್ಬೋದು ಅಥವಾ ಕಾಲು ಪೆಡಲ್ನಾರ ಒತ್ಬೋದು, ಯಾವ ಥರ ಬೇಕೋ ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಇದು ಮಾಡ್ಕೋಬೇಕು. ನೀವು ಕಾಲಲ್ಲಿ ಪೆಡಲ್ ಒತ್ತಾ ಒತ್ತಾ ಹಿಂದೆ ಮುಂದೆ ಹಿಂದೆ ಮುಂದೆ ಆಡಿಸ್ತಾ ಇರಬೇಕು. ಆಡಿಸ್ತಾ ಇತ್ತು ಅಂತಂದರೆ ಹಿಂದೆ ಸ್ಟಿಕ್ ಇದೆ ನೋಡಿ, ಒಂದು ಸ್ಟಿಕ್ ಇಟ್ಕೊಂಡು ನೀವು ಒತ್ತಾ ಒತ್ತಾ ಹಿಂದೆ ಮುಂದೆ ಹಿಂದೆ ಮುಂದೆ ಹಾಕೊಂತ ಆ ಥರ ನಾನು ಮಾಡ್ತಾಯಿದ್ದೀನಿ ನೋಡಿ. ಆ ಥರ ಮಾಡ್ತು ಅಂತಂದರೆ ನಿಮಗೂ ಕೂಡ ಚೆನ್ನಾಗಿ ತುಂಬ ನೀಟಾಗಿ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ನಾನು ಕೂಡ ಅದೇ ಥರ ನೋಡಿ ನೋಡ್ತಾ ಇರ್ಬೋದು ನೀವು, ನಾನು ಹಾಕೊಂಡು ಹೋಗ್ತಾ ಇದ್ದೀನಿ ಫಾಸ್ಟಾಗಿ. ಸ್ವಲ್ಪ ಎಡ್ಜಲ್ಲಿ ನೀವು ತೊಗೊಳ್ಳೋ ತನಕ ಸ್ವಲ್ಪ ಸ್ಲೋ ಆಗುತ್ತೆ, ಸ್ವಲ್ಪ ನಿಧಾನ ತೊಗೊಳ್ಳಿ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ನಿಧಾನ ತೊಗೊಳ್ಳಿ, ಆ ನಂತರ ಒಂದು ಬೇಗ ಫಾಸ್ಟಾಗಿ ಏನೇ ಆಗುತ್ತೆ ನೋಡಿ. ನಾನು ಹಾಕ್ತಾ ಇದ್ದೀನಿ, ತುಂಬ ಕ್ಲಿಯರಾಗಿ ಕಾಣಲಿ ಅಂತ ವೀಡಿಯೋನ ನಾನು ಝೂಮ್ ಮಾಡಿ ಇಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಹತ್ರದಲ್ಲೇ ಇಟ್ಕೊಂಡು ನೋಡ್ತಾ ಇರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂತಂದರೆ ಈ ಹೊಲಿಗೆ ನಿಮಗೆ ಲೈಫ್ ಲಾಂಗ್ ಇರುತ್ತೆ. ಯಾಕಂದರೆ ನೀವು ಜಿಗ್ಜಾಗ್ ಮಾಡಿಸಿದ್ರು ಕೂಡ ನಿಮಗೆ ಲೈಫ್ ಲಾಂಗ್ ಬರೋಲ್ಲ, ಕೆಲವು ಸಲ ಅದು ಹೊಲಿಗೆ ಬಿಟ್ಟೋಗುತ್ತೆ. ನಾನು ನೋಡಿ ನಾನು ನೋಡಿದ್ದೀನಿ ಮಾಡಿಸ್ಕೊಂಡು. ಅದಕ್ಕೆ ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಕಾಸ್ಟ್ಲಿ ಸೀರೆಗಳಿಗೆಲ್ಲ ನಾನು ಪೀಕೋನೇ ಹಾಕ್ಕೊತೀನಿ, ನಾರ್ಮಲ್ ಸೀರೆಗಳಿಗೆಲ್ಲ ನಾನು ಬಂದು ಹೊಲಿಗೆ ಹಾಕೋತೀನಿ, ಮಾಡಿಸಿ ಫೋಲ್ಡ್ ಮಾಡಿ ಸಣ್ಣಕ್ಕೆ ಹೊಲಿಗೆ ಹಾಕ್ತೀನಿ. ಅದನ್ನು ಕೂಡ ಸೀರೆ ಅಂಚು ಸಣ್ಣ ಹೊಲಿಯೋದು ಅದು ಹೊಲ್ಕೋಬೇಕು, ಅದನ್ನು ಕೂಡ ಯಾವ ಥರ ನೀವು ಪರ್ಫೆಕ್ಟಾಗಿ ಹೊಲ್ಕೋಬೇಕು ಅಂತ ಅದನ್ನು ಕೂಡ ವೀಡಿಯೋ ಮಾಡಿ ಹಾಕಿದ್ದೀನಿ. ನೀವು ಬ್ಲೌಸ್ಗೆ ಅರ್ಜೆಂಟ್ ಬೇಕು ಪೀಕೋ ಹಾಕೋಬೇಕು ಅಂತಂದರೆ ನಿಮ್ಮ ಹತ್ರ ಪೀಕೋ ಮಿಷಿನ್ ಇಲ್ಲ ಅಂತಂದರೆ ಇರೋ ನಾರ್ಮಲ್ ಮಿಷಿನಲ್ಲೇ ಕೂಡ ನೀವು ಪೀಕೋ ಯಾವ ಥರ ಹಾಕೋಬೋದು ಅಂತಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಇದರಲ್ಲಿ ಯಾವ ಥರ ಅಂದರೆ ಅಲ್ಲಿ ನಮಗೆ ಪಾಯಿಂಟ್ಸ್ ನಿಲ್ಸ್ಕೊಳ್ಳೋಂಥ ಒಂದು ಸ್ಟಿಕ್ ಇರುತ್ತೆ, ಅಂದರೆ ಒನ್ ಟೂ ತ್ರೀ ಫೋರ್ ಫೈವಿಂದ ಇರುತ್ತೆ. ಸೀರೆ ನಾನು ಬ್ಲೌಸ್ಗೆ ಹಾಕೋಬೇಕು ಅಂತಂದರೆ ಫೈವ್ಗೆ ನಿಲ್ಲಿಸ್ಕೊಳ್ಳಿ, ಬಟ್ ಸೀರೆಗೆ ಹಾಕೋಬೇಕು ಅಂತಂದರೆ ನಾಲ್ಕಕ್ಕೆ ನಿಲ್ಲಿಸ್ಕೊಳ್ಳಿ, ಅದು ಮಾತ್ರ ಕರೆಕ್ಟಾಗಿ ಬರುತ್ತೆ. ನಾಲ್ಕಕ್ಕೆ ನಿಲ್ಲಿಸ್ಕೋಬೇಕು, ಫೈವ್ ಹಾಕೊಂತು ಅಂತಂದರೆ ತುಂಬ ದೊಡ್ಡದಾಗ್ಬಿಡುತ್ತೆ. ಬಟ್ ನಾಲ್ಕಕ್ಕೆ ಹಾಕೊಳ್ಳಿ ನೀವು, ನಾಲ್ಕು ನಿಲ್ಸ್ಕೊತು ನಾಲ್ಕನೇ ಪಾಯಿಂಟು ನಿಲ್ಸ್ಕೊಂತು ಅಂತಂದರೆ ತುಂಬ ನೀಟಾಗಿ ಚೆನ್ನಾಗಿ ಬರುತ್ತೆ. ಪೀಕ್ ಯಾವ ಥರ ನೀವು ಜಿಗ್ಜಾಗ್ ಮಾಡಿಸ್ತೀರಾ ಅದೇ ಥರ ಬರುತ್ತೆ. ಜಿಗ್ಜಾಗಲ್ಲಿ ಅದು ವೈರ್ ಥರ ಕಾಣುತ್ತೆ ಇದು, ಬಟ್ ಥ್ರೆಡ್ ಕಾಣುತ್ತೆ. ಯಾಕಂದರೆ ಅವರು ವೈರಲ್ಲಿ ಬಂದು ನಿಮಗೆ ಜಿಗ್ಜಾಗ್ ಮಾಡಿಕೊಡ್ತಾರೆ, ಬಟ್ ಅದು ಬೇಕಾದ್ರೆ ನಾವು ಐರನ್ ಮಾಡ್ಕೊತೀವಿ ಅಂತಂದರೆ ಯಾವಾಗಲಾದ್ರು ಒಂದು ಸಲ ಅದು ಹಾಳಾಗ್ಬೋದು ಜಿಗ್ಜಾಗು. ಬಟ್ ಇದಂತೂ ಯಾವಾಗಲೂ ಕೂಡ ಲೈಫ್ ಲಾಂಗ್ ಇದ್ದೇ ಇರುತ್ತೆ. ನೋಡ್ತಾ ಇರ್ಬೋದು ನೀವು. ನಾನು ಸ್ವಲ್ಪ ನಾನು ಅಂದರೆ ಇದು ನೀವು ಸ್ವಲ್ಪ ಟೈಮ್ ಹಿಡಿಲೇ ಹಿಡಿಯುತ್ತೆ, ಬೇಗ ಮಾಡ್ಕೊ ಸೀರೆ ಅಂಚಾದ್ರೆ ಬೇಗ ಹೊಲ್ಕೋಬೋದು. ಪೀ ಇದು ಮಾಡ್ಕೋಬೇಕು ಅಂತಂದರೆ ಪೀಕೋ ಹಾಕೋಬೇಕು ಸೀರೆ ಬಾರ್ಡರ್ಗೆ ಅಂತಂದರೆ ತುಂಬ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕೋಸ್ಕರ ನಾನು ಸ್ವಲ್ಪ ದೂರ ಹಾಕಿ ನಿಮಗೆ ತೋರಿಸಿರೋದು. ಪೀಕೋನ ನೀವು ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ ಅಂತ ನೋಡಿ. ನಾನು ವೈಟ್ ಕಲರ್ ದಾರದಲ್ಲಿ ತೋರಿಸಿದೆ ನಿಮಗೆ ಗೊತ್ತಾಗಲಿ ಅಂತ. ನಿಮಗೆ ಇದರಲ್ಲಿ ಗೊತ್ತಾಗಲಿಲ್ಲ ಅಂತಂದರೆ ನಾನು ಒಂದು ಬ್ಲೌಸ್ಗೆ ಹಾಕಿದ್ದೀನಿ ವೈಟ್ ಕಲರಲ್ಲಿ, ಹೋಗಿ ನೋಡಿ. ಇಲ್ಲ ಅಂತಂದರೆ ಒಂದು ಪೀಸ್ಗೂ ಕೂಡ ವೈಟ್ ಕಲರಲ್ಲಿ ಹಾಕಿ ತೋರಿಸಿದ್ದೀನಿ ಪೀಕೋನ ನೋಡಿ. ಅದು ಐದನೇ ನಂಬರ್ಗೆ ನಿಲ್ಲಿಸ್ಕೊಂಡಿದ್ದೀನಿ, ಯಾಕಂದರೆ ಬ್ಲೌಸ್ ಆಗಿರೋದ್ರಿಂದ, ಇದು ಸೀರೆ ಆಗಿರೋದ್ರಿಂದ ನಾಲ್ಕನೇ ನಂಬರ್ ನಿಲ್ಲಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ ಅದು ಇಲ್ಲಿ ನಿಮಗೇನೆ ಝೂಮಲ್ಲಿ ಇಟ್ಟು ತೋರಿಸ್ತಾ ಇದ್ದೀನಿ ನಾನು. ನೋಡಿ ಇಷ್ಟು ಚೆನ್ನಾಗಿ ಕಾಣುತ್ತೆ, ಯಾವುದೇ ರೀತಿ ಅಳಿಯಲ್ಲ, ಏನು ಪ್ರಾಬ್ಲಮ್ ಆಗಲ್ಲ, ತುಂಬ ನೀಟಾಗಿ ಪರ್ಫೆಕ್ಟಾಗಿ ಒಂದು ಸಮಕ್ಕೆ ಕೂತಿರುತ್ತೆ. ನೀವು ಯಾವಾಗಲೂ ಕೂಡ ನೀವು ಸೀರೆ ಹಂಚೊಲಿರಿ, ಸೀರೆಗೆ ಜಿಗ್ಜಾಗ್ ಮಾಡಿಸಿ ಅಥವಾ ಸೀರೆಗೆ ಪೀಕೋ ಹಾಕೊಳ್ಳಿ, ನೀವು ಏನಾರ ಮಾಡಿ ಸೀರೆ ಬಾರ್ಡ್ರ್ ಮಾತ್ರ ಒಂದು ಸಮಕ್ಕೆ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಒಂದು ವೇರಿಯೇಷನ್ ಆಯಿತು, ನೀವು ಕಟ್ ಮಾಡೋದು ಪರ್ಫೆಕ್ಟಾಗಿಲ್ಲ, ಸೀರೆ ಬಾರ್ಡರು ವೇರಿಯೇಷನ್ ಆಯಿತು ಅಂತಂದರೆ ನಿಮಗೆ ಯಾವುದೇ ರೀತಿ ನೀವು ಯಾವುದೇ ಏನೇ ಮಾಡಿದ್ರು ಜಿಗ್ಜಾಗ್ ಮಾಡಿಸೋದಾಗಿರ್ಬೋದು, ಮತ್ತು ಅಂಚುವಲ್ಲಿ ಸ್ಟಿಚ್ ಮಾಡೋದಾಗಿರ್ಬೋದು, ನೀವು ಪೀಕೋ ಹಾಕೊಳ್ಳೋದು ಸೀರೆ ಬಾರ್ಡರ್ಗೆ ಪೀಕೋ ಹಾಕೊಂಡು ಹಾಕೋಬೋದು. ಯಾವ ಥರ ಮಾಡಿದ್ರು ಅದು ನೀಟಾಗಿ ಕಾಣಲ್ಲ. ಯಾಕಂದರೆ ಯಾವಾಗಲೂ ಕೂಡ ನಾವು ನೆಲದ ಮೇಲೆ ಇಟ್ಕೊಂಡು ನೀಟಾಗಿ ಸೀರೆನ ಹಾಸ್ಕೊಂಡು ನೆಲದ ಮೇಲೆ ಇಟ್ಕೊಂಡು ನಾವು ಅದನ್ನು ಒಂದು ಸಮಕ್ಕೆ ಬರಂಗೆ ಎರಡು ಸೈಡು ಕೂಡ ಕಟ್ ಮಾಡ್ಕೋಬೇಕಾಗುತ್ತೆ. ಎರಡು ಸೈಡು ಕಟ್ ಮಾಡಿಕೊಂಡು ನೀವು ಹೊಲಿತು ಅಂತಂದರೆ ಯಾವುದೇ ರೀತಿ ವೇರಿಯೇಷನ್ ಆಗಲ್ಲ, ನೀವು ಸೀರೆ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಕೆಲವು ಸ್ಯಾರಿಗಳು ಏನಾಗ್ತವೆ, ನೀವು ಎಷ್ಟೇ ಒಂದು ಸಮಕ್ಕೆ ಕಟ್ ಮಾಡಿಕೊಂಡ್ರು ಕೂಡ ಅದು ವೇರಿಯೇಷನ್ ಆಗ್ತಾನೆ ಇರುತ್ತೆ. ಅವಾಗ ಏನು ಮಾಡಿ ಅಂತಂದರೆ ಸೀರೆನ ಫೋಲ್ಡ್ ಮಾಡಿ, ಎರಡು ಫೋಲ್ಡ್ ಮಾಡಿ ಒಂದು ಪೀಸು ಪರ್ಫೆಕ್ಟಾಗಿ ಕರೆಕ್ಟಾಗಿ ಸ್ಟ್ರೈಟ್ ಬರುತ್ತಲ್ವ, ಎರಡೂ ನೀಟಾಗಿ ಇಟ್ಕೊಂಡು ಒಂದು ಸ್ಕೇಲಲ್ಲಿ ಗೆರೆ ಹಾಕ್ಕೊಂಡು ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೀಟಾಗಿ ಹೊಲೀರಿ. ಯಾವುದೇ ಸೀರೆ ಆದರೂ ಅಷ್ಟೇ ಕರೆಕ್ಟಾಗಿ ನೀವು ಬಾರ್ಡರ್ನ ನೀಟಾಗಿ ಕಟ್ ಮಾಡ್ಕೊಂತು ಅಂತಂದರೆ ಏನೇ ನೀವು ಹೊಲಿಗೆ ಹಾಕೋದು ಸರಿ, ಜಿಗ್ಜಾಗ್ ಮಾಡಿಸೋರು ಸರಿ, ಪೀಕೋ ಹಾಕೊಂಡ್ರು ಸರಿ, ತುಂಬ ನೀಟಾಗಿ ಬರುತ್ತೆ ಇದು. ಈ ರೀತಿ ನೀವು ಸೀರೆ ನೀವು ಕೂಡ ಒಂದ್ಸಲ ಸೀರೆಗೆ ಪೀಕೋ ಹಾಕೋದನ್ನ ಟ್ರೈ ಮಾಡ್ಕೊಳ್ಳಿ. ಎಮರ್ಜೆನ್ಸಿ ಇತ್ತು ಅಂತಂದರೆ ನಿಮ್ಗೆ ಜಿಗ್ಜಾಗ್ ಮಾಡ್ಸೋಕ್ಕಾಗಲಿಲ್ಲ ಅಂತಂದರೆ ಈ ಥರ ಪೀಕೋ ಹಾಕೋಬೋದು. ಇದು ಕೂಡ ನಿಮಗೆ ಜಿಗ್ಜಾಗ್ ಟೈಪೇ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಜಿಗ್ಜಾಗ್ ರೀತಿಯೇ. ಅದಕ್ಕಿಂತ ಸ್ವಲ್ಪ ಚೆನ್ನಾಗೇ ಕಾಣುತ್ತೆ, ಯಾಕಂದರೆ ಲೈಫ್ ಲಾಂಗ್ ಇರುತ್ತೆ ಹೊಲಿಗೆ, ಯಾವುದೇ ರೀತಿ ಕೀಳಲ್ಲ. ಈ ವಿಡಿಯೋನ ನಿಮಗೆ ಯೂಸ್ಫುಲ್ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಯಾವುದಾದ್ರೂ ವಿಡಿಯೋ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನಗೆ ಕಮೆಂಟ್ಸ್ ಮಾಡಿ ಅಂತ ತಿಳಿಸ್ತಾ, ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಯಾರಾದರೂ ಫ್ರೆಂಡ್ಸು ಟೈಲರಿಂಗ್ ಅವರಿದ್ದರೆ ಇದನ್ನು ಶೇರ್ ಮಾಡಿ, ಯೂಸ್ ಆಗ ಅಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಯೂಸ್ ಆದರೆ ಈ ವಿಡಿಯೋನ ಶೇರ್ ಮಾಡಿ ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸಬ್ರು ನನ್ನ ಚಾನಲ್ನ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.